ಬಸವಣ್ಣ, ಬಡತನದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀನಿ. ಇಂಥ ಬಡತನದಲ್ಲಿ ನನ್ನ ತಮ್ಮಂದಿರು ಬೆಳೆದು ದೊಡ್ಡವರಾಗಿದ್ದಾರೆ. ನನ್ನ ತಂಗಿ ಮಗಳಾದ ಗಂಗಾನು ಬೆಳೆದು ದೊಡ್ಡವರಾಗಿದ್ದಾರೆ. ಆ ಮೂರು ಜನರ ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಪ್ಪ. ಈ ಬಡತನದ ಭೂಮಿಯಲ್ಲಿ ಒದ್ದಾಡ್ತಾ ಇರುವ ನಮಗೆ ಆಶೀರ್ವಾದ ಮಾಡುವಂತ ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಏನ್ ಮಾವ, ಏನೋ ಮದುವೆ ಬಗ್ಗೆ ವಿಚಾರ ಮಾಡ್ತಾನೆ ಅಂತಿದ್ದೆಲ್ಲ, ಯಾರ ಮದುವೆ ಮಾಡ್ಬೇಕಂತ ಅನ್ಕೊಂಡಿದೀಯಾ?
ಇನ್ಯಾರ್ದಮ್ಮ, ನೀನು ಬೆಳೆದು ದೊಡ್ಡವಳಾಗಿದ್ದೆಯಲ್ಲ, ನಿನ್ನ ಮದುವೆ ಬಗ್ಗೆನೇ ವಿಚಾರ ಮಾಡ್ತಾ ಇದ್ದೆ. ನೋಡು ಗಂಗಾ, ನಿನಗೊಂದು ಮಾತು ಕೇಳಬೇಕಂತ ಮಾಡಿದ್ದೇನೆ. ಆ ಮಾತನ್ನು ನೀನು ನಡೆಸ್ಕೊಡ್ತೀಯ?
ಏನ್ ಮಾವ ಅದು? ನಿಮ್ ಮಾತು ಯಾವ್ದಿದ್ರು ನಾನ್ ನಡೆಸ್ಕೊಡ್ತೀನಿ, ಅದನ್ನಂತ ಹೇಳಿ ಮಾವ.
ನೋಡಮ್ಮ, ನೀನು ಬೆಳೆದು ದೊಡ್ಡವಳಾಗಿದ್ದೀಯ, ನಾನು ತಮ್ಮಂದಿರು ಬೆಳೆದು ದೊಡ್ಡವರಾಗಿದ್ದಾರೆ. ತಾಯಿಯನ್ನು ಕಳೆದುಕೊಂಡ ತಬ್ಬಲಿ ಆದ ನಿನ್ನನ್ನು ನನ್ನ ತಮ್ಮನಾದ ಅರ್ಜುನಿಗೆ ಮದುವೆ ಮಾಡಬೇಕಂತ ವಿಚಾರ ಮಾಡಿದ್ದೇನೆ. ಈ ಮಾತಿಗೆ ನೀನು ಒಪ್ಪು.
ಅಯ್ಯೋ, ಇದನ್ನ ನಾನು ಕೇಳ್ಬೇಕಾ? ತಂದೆ ತಾಯಿ ಇಲ್ಲದ ನನಗೆ ನೀವೇ ಬಂದು ಜೋಪಾನ ಮಾಡಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದ್ದೀರಾ. ಅಂಥದ್ರಲ್ಲಿ ನೀವು ಹೇಳಿದ್ಮೇಲೆ ನಾ ಇಲ್ಲ ಅಂತ ಹೇಳ್ತಿದ್ದೀನ? ನೋಡಿ, ನೀವು ಯಾರ ಜೊತೆ ಮದುವೆ ಮಾಡಿದ್ರು ನನಗೆ ಸಂತೋಷ. ಅದು ಅರ್ಜುನ್ ಮಾವನ ಜೊತೆ ನಾನು ಮದುವೆ ಆಗೋದಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀವು ಹೇಳಿದಾಗೇನೆ ಆಗ್ಲಿ.
ತುಂಬ ಸಂತೋಷಮ್ಮ, ತುಂಬ ಸಂತೋಷ. ಒಂದೇ ಮಾತಿಗೆ ಒಪ್ಪಿಕೊಂಡು ಬಿಟ್ಟೆಲ್ಲ, ಬಹಳ ಸಂತೋಷ.
ಅಣ್ಣ, ಗಂಗಾ ನೀನು ಏನೋ ವಿಚಾರ ಮಾಡಕತ್ತೀರಿ?
ಏನಿಲ್ಲಪ್ಪ, ಮದುವೆ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ. ನೋಡಪ್ಪ, ಗಂಗಾಳನ್ನ ನನ್ನ ತಮ್ಮನಾದ ಅರ್ಜುನ್ಗೆ ತೆಗೆದುಕೊಂಡು ಮದುವೆ ಮಾಡ್ಬೇಕಂತ ವಿಚಾರ ಮಾಡಿದ್ದೆ. ನಿನಗೊಂದು ಯಾವುದಾದ್ರೂ ಬಡವ್ರ ಮನೆ ಹೆಣ್ಣನ್ನು ತೆಗೆದು ಮದುವೆ ಮಾಡಿಬಿಟ್ರೆ ನನ್ನ ತಲೆ ಮೇಲಿನ ಭಾರ ಇಳಿದಾಗೆ ಅಂತ ಗಂಗಾ ನಾನು ಮಾತಾಡ್ತಾ ಇದ್ದೀನಿ.
ಬಡವರು ಬಡವರು ಅಂತ ಯಾಕೆ ಚುಚ್ಚು ಮಾತಾಡ್ತೀಯಣ್ಣ? ಬಡವರು ಶ್ರೀಮಂತರ ಮನೆ ಹೆಣ್ಮಕ್ಳನ್ನ ಮದುವೆ ಆಗ್ಬಾರ್ದು ಅಂತ ಏನಾದ್ರೂ ರೂಲ್ಸ್ ಐತೋ ಅಥವಾ ಕಾನೂನು ಐತೋ?
ಶಂಕರ, ಅಂದ್ರೆ ಏನು ನಿನ್ನ ಮಾತಿನ ಅರ್ಥ?
ನೋಡೋಣ, ನನ್ನ ಮದುವೆ ವಿಚಾರದಲ್ಲಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಏನು, ನಿನ್ನ ಮದುವೆ ವಿಚಾರದಲ್ಲಿ ನೀನೊಂದು ನಿರ್ಧಾರಕ್ಕೆ ಬಂದಿದೀಯಾ?
ಹೌದಣ್ಣ.
ಏನು ನಿರ್ಧಾರ?
ಈ ಊರಲ್ಲಿ ಜಯರಾಜ್ ಸಾವುಕಾರ ಇದ್ದಾರಲ್ಲ, ಅವ್ರ ತಂಗಿ ನಾನು ಕಾಲೇಜಲ್ಲಿ ಪ್ರೀತಿ ಮಾಡ್ತಾ ಇದ್ವಿ.
ಜಯರಾಜ್ ಸಾವುಕಾರ ಇದ್ದಾರೆ.
ಅವಳನ್ನೇ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಕೂಡ ಮಾಡ್ತಿದ್ವಿ.
ಶಂಕರ! ಏನು ಮಾತಾಡ್ತಾ ಇದೀಯಾ? ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಿನ್ನನ್ನು ಓದೋದಕ್ಕೆ ಕಳಿಸಿದ್ರೆ ಪ್ರೀತಿ ಮಡಿವಿನಲ್ಲಿ ಬಿದ್ದು ಒದ್ದಾಡ್ತಾ ಇದೆಯಲ್ಲೋ, ಅದು ಹೋಗಿ ಹೋಗಿ ನನ್ನ ವೈರಿ ಜಯರಾಜ್ ಸಾವುಕಾರ ತಂಗಿನ ಪ್ರೀತಿ ಮಾಡಿದೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಬರೋದಿಲ್ಲ ನನ್ನ ಜನ್ಮ.
ನನ್ನ ತಮ್ಮ ಒಳ್ಳೆ ಮನುಷ್ಯನಾಗ್ತಾನೆ ಅಂತ ನೂರಾರು ಕಳಿಸ್ಕೊಂಡು ಕಟ್ಟಿಕೊಂಡವರು ನಾವು. ಇಂಥದ್ರಲ್ಲಿ ಪ್ರೀತಿ ಮಾಡಿದ್ದೇನೆ ಅಂತ ಹೇಳ್ತಾ ಇದೆಯಲ್ಲೋ, ನಾಚಿಕ್ ಬರೋದಿಲ್ಲೇನೋ ನಿನ್ನ ಜನ್ಮಕ್ಕೆ? ಅವ್ರ ಅಂತಸ್ತೇನು, ನಮ್ಮ ಅಂತಸ್ತೇನು?
ಯಾಕಡೆ ಮನೇಲಿ ಎಲ್ಲರೂ ಒಂಥರ ಇದ್ದೀರಲ್ಲ, ಏನ್ ನಡೀತಾ ಇದೆ ನಮ್ಮ ಮನೇಲಿ?
ಏನ್ ನಡೀತಾ ಇದೆ ಹೇಳ್ತೀನಪ್ಪ, ಆದ್ರೆ ನಿನಗೊಂದು ಮಾತು ಕೇಳ್ತದೆ, ಆ ಮಾತನ್ನು ನೀನು ನಡೆಸ್ಕೊಡ್ತೀಯ ತಾನೆ?
ಅಣ್ಣ, ನೀನ್ ಯಾವ ಮಾತು ಕೇಳ್ತೀನಿ ನಾನು ನಡೆಸ್ಕೊಡ್ತೀನಿ, ಖಂಡಿತ ನಡೆಸ್ಕೊಡ್ತೀನಿ.
ನೋಡು ಅರ್ಜುನ, ತಾಯಿಯನ್ನು ಕಳೆದುಕೊಂಡ ತಪ್ಪಲಿಯಾದ ಗಂಗಳನ್ನ ನಿನ್ನ ಜೊತೆ ಮದುವೆ ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ಇದಕ್ಕೆ ನೀನು ಒಪ್ಪಿಗೆ ತಾನೆ?
ಅಣ್ಣ, ಚಿಕ್ಕವನಿರ್ಬೇಕಾದ್ರೆ ತಂದೆ ತಾಯಿ ಕಳೆದುಕೊಂಡು ತಪ್ಪಲಿ ಆದೆ. ಈ ತಪ್ಪಲಿಯ ಕಂದನಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಇಷ್ಟೆತ್ತರಕ್ಕೆ ಬೆಳೆಸಿದ ನನ್ನ ಪಾಲಿನ ತಂದೆ ತಾಯಿ. ಅಣ್ಣ, ನೀನ್ ಕೈ ಮಾಡಿ ತೋರಿಸಿದ ಕಣ್ಣಿಗೆ ಕಣ್ಮುಚ್ಚಿ ತಾಳಿ ಕಟ್ತೀನಿ, ಈ ಮಾತು ಸತ್ಯ.
ಇದು ನನ್ನ ತಮ್ಮನ ಮಾತು ಅಂದ್ರೆ ಕೇಳಿದೇನೋ? ಅರ್ಜುನನ ಮಾತು ಕೇಳಿದ್ರು ಬುದ್ಧಿ ಕಲಿತ್ಕೋ.
ಯಾಕಣ್ಣ ಶಂಕರನನ್ನ ಯಾಕೆ ಪದೇ ಪದೇ ಬೈತಾ ಇದೀಯಾ?
ಯಾಕೆ ಬೈತಾ ಇದೀಯ?
ಶಂಕರ ಯಾವ ತಪ್ಪು ಮಾಡಿದ ಅಂತ ಬೈತಾ ಇದೆಯಾ?
ಅವು ಯಾವ ತಪ್ಪು ಮಾಡಿದಾನಂತ ಅವನೇ ಕೇಳಪ್ಪ, ಹೇಳ್ತಾನೆ.
ಶಂಕರ್ ಅಣ್ಣ ಹೇಳ್ತಾ ಇರೋದ್ ನೋಡಿದ್ರೆ ನೀನ್ ಯಾವ್ದಾದ್ರು ಹುಡುಗಿ ಕಾಳು ಹಾಕಿದ್ಯೇನಾ? ಹಾಕಿರ್ಬೋದು. ಯಾವ ಹುಡುಗಿ?
ಅಣ್ಣ, ಅದು ಅದು
ಅದು
ಹೇಳಪ್ಪ, ಹೇಳೋದಕ್ಕೆ ನಾಚಿಕೆ ಬರ್ತಾ ಇದೆಯಾ ಇಲ್ಲ ಮರ್ಯಾದೆ ಕಮ್ಮಿ ಆಗ್ತಾ ಇದೆಯಾ? ಹೇಳು, ಅಣ್ಣ ಕೇಳ್ತಾ ಇದ್ದಾನೆ, ಹೇಳಪ್ಪ.
ಅಣ್ಣ.
ಹೇಳೋದಿಲ್ಲ ಅರ್ಜುನ, ಅವನು ಹೇಳೋದಿಲ್ಲ. ಅವನು ಏನ್ ಮಾಡಿದಾನೆ ಗೊತ್ತಾ? ನನ್ನ ತಮ್ಮ ವಿದ್ಯಾವಂತನಾಗ್ಲಿ ಬುದ್ಧಿವಂತನಾಗ್ಲಿ ಅಂತ ನಾವು ಓದೋದಕ್ಕೆ ಕಳಿಸಿದ್ರೆ ಅವನು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದಾನಂತೆ.
ಕಳಿಸಿದ್ರೆ
ಅವನು ಯಾರು ಗೊತ್ತೇನೋ?
ಯಾರು?
ನನ್ನ ನಿನ್ನ ವೈರ್ಯವಾದ ಜೈರ ಸಾವುಕಾರ ತಂಗಿಯ ಪ್ರೀತಿ ಮಾಡ್ತಾ.
ವೀರತ್ವ ಹೋಗಿ ಹೋಗಿ ಹಾವಿನ ಹೊತ್ತಿನಲ್ಲಿ ಕಾಲಿಟ್ರೆ ಕಚ್ಚಿ ವಿಷ ಕಕ್ಕದೆ ಬಿಟ್ಟಿದೆ ಆ ವಿಷ ಸರ್ಪ. ನೋಡು, ಈ ಮದುವೆ ಈ ಜನ್ಮದಲ್ಲಿ ಸಾಧ್ಯವಿಲ್ಲ, ಮಾತು ಬಿಡು.
ಯಾಕಣ್ಣ, ನೀನ್ ಪ್ರೀತಿ ಮಾಡ್ತಿರೋ ಗಂಗನ್ ಬೇಕಾದ್ರೆ ನೀನ್ ಮದ್ವೆ ಆಗ್ಬಹುದು, ಆದ್ರೆ ನಾನ್ ಶೀಲಾನ್ ಪ್ರೀತಿ ಮಾಡೋದು ತಪ್ಪ?
ಶಂಕರ್, ಪ್ರೀತಿ ಮದುವೆ ಆಗುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಕಣೋ. ಪ್ರೀತಿ ಮನೆಗೆ ಬರುವ ಹೆಣ್ಣು ಸುಮತಿ ಶ್ರೀಮತಿ ಆಗಿರ್ಬೇಕೇ ವಿನಃ ಮನೆ ಒಡೆದು ಮೂರು ಬಾಗಿಲ ಮಾಡುವ ನೀಚ ಹೆಣ್ಣು ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ. ಶಂಕರ್, ವಯಸ್ಸಲ್ಲಿ ನಾನು ನಿನ್ನನ್ನು ಕಣೋ, ಆದ್ರೆ ಈ ವಿಷಯದಲ್ಲಿ ನಿನ್ ಕಾಲು ಹಿಡಿತೀನಿ ಶಂಕರ್.
ನೋಡೋಣ, ನಾನೇನು ಶಾಲಿ ಕಲೀಲಾರ್ದ ಹಳ್ಳಿ ಗಮಾರನಲ್ಲ, ನಾನು ವಿದ್ಯಾವಂತನೇ. ನನ್ನ ಜೀವನದಲ್ಲಿ ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಮದುವೆ ಆಗ್ಬೇಕಂತ ಅದು ನನ್ನ ಇಷ್ಟ. ಅದನ್ನ ನಿಮ್ಮಿಂದ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ.
ಅಂದ್ರೆ ಅಣ್ಣನ ಎದುರು ನಿಂತು ಮಾತಾಡುವಷ್ಟು ಬುದ್ಧಿವಂತನಾಗ್ಬಿಟ್ಟಿಯ?
ಅದು ಅವನ್ ತಪ್ಪಲ್ಲ. ತಂದೆ ತಾಯಿ ಇಲ್ಲದ ತಪ್ಪಲ್ಲಿ ನನ್ನ ತಮ್ಮ ಅಂತ ನಮ್ಮನ್ನ ಕೆಲಸ ಮಾಡುದಲ್ಲ, ಇನ್ನೊಬ್ಬರೆಲ್ಲ ಕೂಲಿ ಮಾಡಿ ಬಿಕಾಂ ಪದವೀಧರ ಮಾಡಿದ್ಯಲ್ಲ ಈ ಪುಣ್ಯಾತ್ಮನ, ಅದು ನಿನ್ನ ತಪ್ಪು. ತಂದೆ ತಾಯಿ ಇಲ್ಲದೆ ನನ್ನ ತಮ್ಮನ ಕಣ್ಣಾಗ ನೀರು ಬರಬಾರ್ದು ಅಂತ ಸುಖದ ಸಂಪತ್ತಿಗೆ ಎಲ್ಲ ಬೆಳೆಸಿದೆಯಲ್ಲ ಈ ಪುಣ್ಯಾತ್ಮನ, ಅದು ನಿನ್ನ ತಪ್ಪು. ಶಂಕರ, ಮತ್ತು ಕೊಡುವವಳು ಬಂದ ಮ್ಯಾಗ ತುತ್ತು ಕೊಟ್ಟವರನ್ನ ಮರಿಬಾರ್ದು ಅಂತ ಹೇಳ್ತಾರೆ. 20 ವರ್ಷ, 20 ವರ್ಷ ಪ್ರೀತಿಯಿಂದ ಸಾಕಿದ ಅಣ್ಣನ ಪ್ರೀತಿಗಿಂತ 5 ನಿಮಿಷ ಅಪ್ಪಿ ಮುತ್ತಾಡುವ ಹೆಣ್ಣಿನ ಪ್ರೀತಿ ನಿನಗೆ ಹೆಚ್ಚಾಯ್ತೇನೋ ಶಂಕರ್? ದಯವಿಟ್ಟು ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ತೀನಿ, ಮದುವೆ ಬೇಡ.
ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗಲಾರದು ಈ ಶಂಕರನ ಮನ. ನಾನ್ ಮದ್ವೆ ಅಂತ ಆದ್ರೆ ಅದು ಅವಳನ್ನೇ. ಅದನ್ನ ತಪ್ಪಿಸೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಆದಷ್ಟು ಬೇಗ ನೀವು ಬದಲಾಗ್ರಿ, ನಾನ್ ಬದಲಾಗೋಕೆ ಸಾಧ್ಯನೇ ಇಲ್ಲ.
ಕೇಳಿದಿರೋ, ನನ್ನ ತಮ್ಮ ಇನ್ನೂ ಚಿಕ್ಕವನಿದ್ದಾನೆ ಅಂತ ನಾವು ಅಂದ್ಕೊಂಡ್ರೆ ಅವನು ಬೆಳೆದು ದೊಡ್ಡವನಾಗ್ಬಿಟ್ಟಿದ್ದಾನಪ್ಪ. ನಾವು ಹಾಕೋ ಕಣ್ಣೀರು ಅವನಿಗೆ ಮೊಸಳೆ ಕಣ್ಣೀರಂತೆ, ಮೊಸಳೆ ಕಣ್ಣೀರು. ನೋಡು ಅರ್ಜುನ, ಶಂಕರನ ಮದುವೆ ವಿಚಾರದಲ್ಲಿ ನನಗೇನು ತಿಳಿತಾ ಇಲ್ಲ. ನೀನು ತಿಳಿದವನು. ಈ ಜವಾಬ್ದಾರಿಯನ್ನ ನಿನಗೆ ಹೊರಿಸ್ತಾ ಇದ್ದೀನಿ. ಶಂಕರನ ಮದುವೆ ವಿಚಾರ ಹೇಗೆ ಮಾಡ್ತೀವೋ, ಏನ್ ಮಾಡ್ತೀವೋ ಅದನ್ನೆಲ್ಲ ನೀನೇ ವಿಚಾರ ಮಾಡಪ್ಪ. ನಾನು ಹೊಲದ ಕಡೆ ಕೆಲಸ ಇದೆ, ಬರ್ತೀನಿ.
ಯಾಕೆ ಮಾವ ಮೌನವಾಗಿ ನಿಂತ್ಬಿಟ್ರ? ಅದು ಅಲ್ಲದೆ ಈ ಶಂಕರನ ಮದುವೆ ವಿಚಾರದಲ್ಲಿ ನೀವು ಯಾವ ನಿರ್ಧಾರ ತೆಗೆದುಕೊಂಡ್ರಿ ಹೇಳಿ ಮಾವ.
ತಗೋತೀನಿ, ತಗೋತೀನಿ. ನನ್ನ ತಮ್ಮನ ಸಂತೋಷದಲ್ಲಿ ನನ್ನ ದುಃಖ ಅಡಗಿದೆ ಎಂದಾದ್ರೆ ನಾನು ದುಃಖ ಪಟ್ಟು ನನ್ನ ತಮ್ಮನ ಸಂತೋಷ ಪಡಿಸ್ತೀನಿ. ನನ್ನ ತಮ್ಮನ ನಗುವಿನಲ್ಲಿ ನನ್ನ ಕಣ್ಣೀರು ಅಡಗಿದೆ ಎಂದಾದ್ರೆ ನಾನತ್ತು ನನ್ನ ತಮ್ಮನ ನಗಿಸ್ತೀನಿ, ಶರಣಾಗ್ತೀನಿ. ನನ್ನ ಬದ್ಧ ವೈರಿ ಜಯರಾಜನಿಗೆ ಶರಣಾಗಿ ಕನ್ಯಾದಾನ ಕೇಳ್ತೀನಿ, ಕನ್ಯಾದಾನ ಕೇಳ್ತೀನಿ.
ಹೌದು, ನಾನು ಒಂದೇ ಮಾತು ಕೇಳ.
ಏನ್ ಮಾವ?
ಅಣ್ಣನ ಒತ್ತಾಯಕ್ಕಾಗಿ ನನ್ನ ಮದುವೆ ಆಗಲು ಒಪ್ಪಿಕೊಂಡಿಯೋ, ಇಲ್ಲ ನನ್ನ ಮೇಲಿರುವ ಪ್ರೀತಿಗಾಗಿ ಒಪ್ಪಿಕೊಂಡು?
ಮಾವ, ನಿನ್ ಮೇಲೆ ಪ್ರೀತಿ ಇರುವುದಕ್ಕಾಗಿ ನಾನು ನಿನ್ನನ್ನು ಮದುವೆ ಆಗ್ತೀನಂತ ಒಪ್ಕೊಂಡಿದ್ದು. ಹೇಳ್ಬೇಕಂದ್ರೆ ಭಯ ಅನಿಸ್ತು, ನೀವೆಲ್ಲಿ ತಪ್ಪು ತಿಳ್ಕೊಂತೀರಂತ ನಾನು ಈ ವಿಷಯ ನಿಮ್ಮ ಮುಂದೆ ಹೇಳಿಲ್ಲ. ಅದು ಹೋಗ್ಲಿ ಬಿಡಿ ಮಾವ, ನೀವೇನು ನನ್ನನ್ನು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ಬಿಟ್ರಲ್ಲ, ನೀವು ಮನ್ಸಾರ ಒಪ್ಕೊಂಡ್ರು ಅಥವಾ ನಿಮ್ಮ ಅಣ್ಣ ಹೇಳಿದನಂತ ಅವ್ರು ಒತ್ತಾಯಕ್ಕಾಗಿ ಒಪ್ಕೊಂಡ್ರ?
ಎಂತ ಚಾನ್ಸ್ ಯಾವರ ಬಿಡ್ತಾನ?
ಆ?